ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ ರೀ.
ಮತ್ತೆ ಫ್ರೆಂಡ್ಸ, ನಿಮ್ಮ ಜೋಡಿ ನಾನು ಒಂದು ವಿಷಯನ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ ರೀ ಮತ್ತು ಖುಷಿನ ಆಗಕತ್ತೈತ್ರಿ. ಇಬ್ರಾಹಿಂಪುರ್ಲಿಂತ, ಅಂದ್ರೆ ಯಾದಗಿರಿ ಜಿಲ್ಲೆ ಇಬ್ರಾಹಿಂಪುರ ಅಂತ ಹೇಳಂದ ಊರ್ರಿ ಹೆಸರು ಅದು. ಅಲ್ಲಿ ಅವರು ಶರ್ಮದ್ದೀನ್ ಅಂತ ಹೇಳಂದ ಅವರು ಸೌದಿ ಅರೇಬಿಯಾ ಒಳಗೆ ಕೆಲಸ ಮಾಡಕ ಹೋಗ್ಯಾರ. ಅಲ್ಲಿ ಅಂದ್ರೆ ಅಲ್ಲಿ ಏನೋ ಡ್ಯೂಟಿ ಐತ್ರಿ ಅವ್ರದ್ದು, ಅಲ್ಲಿ ಹೋಗ್ಯಾರಿ. ಅವರು ನಮಗೆ ಕಾಲ್ ಮಾಡಿ ಮೆಸೇಜ್ ಹಾಕಿ, ಹಿಂಗ್ರಿ ದೀದಿ, ನಮ್ಮ ಫ್ರೆಂಡ್ಸ್ ಅಂತ, ನಮ್ಮ ದೋಸ್ತ್ ರೀ ಯೋಗು ಅಂತ ಹೇಳಂದು, ಅವರು ಮಗುಂದು, ಅವರು ಪಾಪುಂದು ನಾಮಕರಣ ಐತ್ರಿ ನಾಳೆ, ಇದ ಒಂಥರ ಗಿಫ್ಟ್ ಆಗಿ ನಾನು ಕೊಡ್ಬೇಕಂತ ಅನ್ಕೊಂಡು ನಾನು, ಹಾಗಾಗಿ ನೀವು ಅವ್ರದ್ದು ಫೋಟೋನ ಹಾಕ್ರಿ ಮತ್ತು ವಿಶ್ ಮಾಡ್ರಿ ಅಂತ ಹೇಳ್ಯಾರಿ. ನಮ್ಮ ಕಡೆಯಿಂದ ರೀ ಅವ್ರಿಗೆ ವಿಶೇಷ ವಿಶ್ ಹೇಳಕ್ ತಿಳಿಸ್ತೀವಿ, ಮತ್ತೆ ಅವ್ರದ್ದು ಫೋಟೋನ ಹಾಕ್ತೀವಿ ನಾವು. ನಾಮಕರಣ ಐತ್ರಿ ಅವ್ರಿಗೆ, ಆ ಪಾಪುಗ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ ರೀ. ಆ ಪಾಪು 100 ವರ್ಷ ನಗ್ನಗ್ತಾ ಖುಷಿಯಾಗಿ ಇರ್ಲಿ ಅಂತ ಹೇಳಂದು ನಾಮಕರಣ ಅಂದ್ರೆ ನಾಳೆ ನಾಮಕರಣ ಮಾಡ್ದೈತ್ರಿ. ನಾವು ಹ್ಯಾಪಿ ಬರ್ತಡೇನ ಹೇಳ್ಬಿಡನ್ರಿ, ಅದ್ರಾಗ ಏನೈತಿ, ನಮಗೂ ಖುಷಿ ಆಗಕತ್ತೈತ್ರಿ. ಆ ಪಾಪು 100 ವರ್ಷ ನಗ್ನಗ್ತಾ ಚೆನ್ನಾಗಿರ್ಲಿ ಅಂತ ಹೇಳಂದು, ಆ ತಂದೆ ತಾಯಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಆ ದೇವ್ರು ಕಾಪಾಡ್ಲಿ ಅಂತ ಹೇಳಂದು, ಮತ್ತೆ ನಮ್ಮ ಬೈಯರು ಸೌದಿ ಅರೇಬಿಯಾ ಒಳಗೆ ಅದಾರಲ್ರಿ, ಅವ್ರಿಗೆ ಆ ದೇವ್ರ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ, ಅವ್ರ ಸಪೋರ್ಟ್ ಸದಾ ನಮ್ಮ ಮೇಲೆ ಹಿಂಗ ಇರ್ಲಿ ಅಂತ ಹೇಳಂದು ದೇವರಲ್ಲಿ ನಾವು ಬೇಡ್ಕೊಂತೀವಿ.
ಇವಾಗ ನೋಡ್ರಿಪ್ಪ, ಅಲಸಂದಿ ಕಾಳು ಕುಸಿಯಾಡ್ರೆ ಅರಿಪ. ಹಣ್ಣು ಹಾಕುದ ಪಲ್ಯ ಮಾಡಕೈತೇನಮ್ಮ. ಅದ ಸಾರ, ಇದ್ರದ ಸಾರು, ಇದ್ರದ ಪಲ್ಯ.
ಹ್ಞೂ ಸರಿ, ಇದ್ರದ ಪಲ್ಯ.
ಎಲ್ಲ ಮಾಡಿದ್ಮೇಲೆ ಏನು ನೆಕ್ಸ್ಟ್ ಪ್ರೋಗ್ರಾಮ್?
ನೆಕ್ಸ್ಟಾ?
ಹ್ಞೂ.
ನೀನೇ ಹೇಳಬೇಕು.
ಆಸಿಫ್ ಹುಬ್ಳಿ ಕರ್ಕೊಂಡು ಹೊಂಟಾನ ಇವತ್ತು.
ಆಸೆ ಪಡ್ತು ಅಂತಾವ.
ಆಸಿಫನ್ ರೊಕ್ಕ ಬಂದವು.
ಚಲೋ ಆತು.
ಹ್ಞೂ, ಹುಬ್ಳಿ ಕರ್ಕೊಂಡು ಹೋಗಕತ್ತಾನ ದಾದಿ ಮಗು ನನಗೆ ನಿನಗೆ. ಅರ್ಷಿಯ ಶಾಲೆ ಹೋಗ್ಯಾಳ, ಅರ್ಷಿಯ ಕ್ಯಾನ್ಸಲ್.
ಪಾಪ ಸಿಗ್ ಬಿಟ್ಟು ಹೋದ್ರೆ ಬೈತಾಳ ಆಕಿ. ಆಕಿನ ಅಲ್ಲಂದ ನೀನು.
<laughs> ಒಲ್ಲೆ ಅಂದ ಆಕಿ ಶಾಲೆ ಬಿಡಂಗಿಲ್ಲ ಅಂತ. ನೀವು ಬೇರೆ ಊರಿಗೆ ಹೋದ್ರೆ ಸಹಿತ ನಾನು ಶಾಲೆ ಬಿಡಂಗಿಲ್ಲ ಅಂದ ಆಕಿ.
ಅದಂತೆ.
ಇರೋರಾಕ ಶಾಲೆ ಕಲ್ಕಂತಿಲ್ಲಿ. ನಾವು ಇವತ್ತು ಬೆಳಗ್ಗೆ ಎದ್ದು ಅಲ್ಲಿ ಇದಕ್ಕೆ ಹೋಗಿದ್ರಿಪ್ಪ, ATM ಹೋಗಿದ್ವಿ. ಹೋದ್ನಿ ಅಂದ್ರೆ ಅಲ್ಲೇನು ATM ಯಾಕೆ ಬಂದ್ ಆಗ್ಬಿಟ್ಟವ್ರಿ, ದುಡ್ಡ ಇಲ್ಲ ಅಂತ್ರಿ ಅದ್ರೊಳಗೆ.
ಹ್ಞೂ.
ಬಂದಾಗ್ಯಾವಂತಮ್ಮ, ವಾಪಸ್ ಬಂದಿರಿ.
ಯಾಕ ತಕೊಂಬಂದ್ರೇನು ರೊಕ್ಕನ?
ಇಲ್ಲ, ಹೋಗಿದ್ದೀವಮ್ಮ, ತುಂಬೋದೈತೆ ಅಂತ ಹೇಳಂದು ಇಲ್ಲಿ.
ಹ್ಞೂ.
ಅದು ಬಂದು ಇದನ್ನ ಇಲ್ಲ ಅಂತ್ರಿ, ದುಡ್ಡ ಇಲ್ಲ ಅಂತ್ರಿ, ಹಂಗಾಗಿ ವಾಪಸ್ ಬಂದಿರಿ ಅರಿಪ. ನಾನು ಹೋಗಿ ಅಲ್ಲೇ ಮತ್ತೆ ಒಂದೆರಡು ಪ್ಲೇಟ್ ಇಡ್ಲಿ ತೊಗೊಂಬಿದ್ರಿ.
ಹ್ಞೂ.
ನಾವು ಉಣ್ಕಲ್ ಕ್ಲಾಸ್ನಾಗ ಮತ್ತೆ ಬಂದು ಎಲ್ಲಿ ಮಾಡತ್ತಡಿ ಅಂತಂದು ಅವನ ಒಂದೊಂದು ಹಾಕೊಂಡು ತಿಂದ್ವಿ ಎಲ್ಲರೂ.
ಹ್ಞೂ.
ಹೇಳಮ್ಮ, ಅದ್ನ ಹಾಡು ಪೂರ್ತಿ ಬಂತಂದ್ರಿ ಈಗ.
ಅದು ಮಾಬುಲಿ ಫೋನ್ಯಾಗ ಮೊನ್ನೆ ಆಶಾಗ ಮನ್ಯಾಗ ಮಾಬುಲಿ ಹೆಂಡತಿ ಸುಮ್ಮನಾಗ ಉಂಡೆ ಮಾಡಾಕತ್ತಿದ್ರ.
ಹ್ಞೂ ಹ್ಞೂ ಹ್ಞೂ
ಅವಾಗ ಹಾಡು ನೆನಪು ಬಂತು. ಹಾಡು ನೆನಪು ಬಂತು, ಅರ್ಧಂಬರ್ಧ ಹಾಡು ಬಿಟ್ಟೆ.
ಓಹೋ.
ಅದು ಪೂರ್ತಿ ಆಗಲೇ ಇಲ್ಲ, ನೆನಪ ಬರಲಿಲ್ಲ.
ಹ್ಞೂ, ಇವಾಗ ನೆನಪಾಯ್ತೇನ್ರಿ?
ಇಲ್ಲಿ ಅಂಗಡಿ ಹಚ್ಚಕ್ಕೆ ಹೋಗೋದೈತಿ ಅಂತಂದು ಅದು ಒಂದು ಅರ್ಬಾಟ ಆತ ಮನಸ್ನ್ಯಾಗ.
ಹಾಂ ಹಾಂ ಹಾಂ.
ಆ ಮನಸ್ನ್ಯಾಗ ಗೆಲ್ಸಿದ್ದು ಒಂದು ಹಾಡು ನೆನಪ ಬರ್ಲಿಲ್ವ.
ಓಲಿ, ನಿಮಗೆ ಆರಾಮ್ ಅನ್ಸಿತ್ತಿಲ್ಲ ಮತ್ತೆ? ತಣ್ಣ ತಣ್ಣ ಕಡಿಮೆ ಆಯ್ತಿಲ್ಲ?
ಆರಾಮ್ ಅನ್ಸೈತಿ, ಥಂಡಿ ಕಡಿಮೆ ಆಗೈತಿ, ಆರಾಮ್ ಅನ್ಸೈತಿ.
ಕಡಿಮೆ ಆಗೈತ್ರಿ? ಹಾಂ, ಚಲೋ ಆಯ್ತು ಬಿಡ್ರಿ.
ಅದಕ್ಕೆ ಈಗ ಮಲ್ಕೊಂಡಲ್ಲ, ಮಲ್ಕೊಂಡಾಗ ಹಾಡು ಮತ್ತೆ ನೆನಪು ಬಂತದು.
ಹ್ಞೂ ಹ್ಞೂ
ನಮ್ಮ ಮನ್ಯಾಗ ಜೋಕಾಲಿ ಕಟ್ತಿದ್ರು.
ಹ್ಞೂ
ನಮ್ಮ ಮನ್ಯಾಗ 3 ಹತ್ತಕ್ಕೆ ಜೋಕಾಲಿ ಕಟ್ಟೋದು, 4 ಹತ್ತಕ್ಕೆ ಜೋಕಾಲಿ ಕಟ್ಟೋದಿತ್ತು.
ಹ್ಞೂ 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 ಹ್ಞೂ
ಗಿಡ ಗಿಡಕ್ಕೆ ಜೋಕಾಲಿ ಕಟ್ತಿದ್ರು ನಮ್ಮ ಓಣ್ಯಾಗಲ್ಲೇ. ಬಸವನ ದೇವ್ರ ಗುಡಿ ಹತ್ರ ಬೇನ್ ಗಿಡ ಇತ್ತು, ದೊಡ್ಡ ಗಿಡ.
ಒಮ್ಮೆ ಹತ್ತಿ ಜೀಕಿಸ್ಬಿಟ್ರೆ ನನಗೆ ಚುಳ್ಳು ಚುಳ್ಳು ಚಿರಾಕ್ ಹತ್ತಿ ಬಿಟ್ಟ, ಮ್ಯಾಗ ಹೋಗಿಬಿಡ್ತೀವಿ, ಮ್ಯಾಗ ಹೋಗಿ ತೆಳಗ್ ಬರೋ ತನಕ ಚುಳ್ಳು ಚುಳ್ಳು ಚಿರಾಕ್ ಹತ್ತಿ ಬಿಟ್ಟ ನಾನು.
ಹ್ಮ್. ಅಯ್ಯೋ, ನಾವು ಮಸ್ತ್ ಆಡ್ತಿದ್ವಿ ಬಿಡ್ರಿ. ಹಾ.
ಆ ಬಳಕ ರೂಢಿ ಬಿತ್ತು, ಗಿಡದ ಜೋಕಾಲಿ ಆಡಿದ್ವಿ. ಮನ್ಯಾಗ ಅನ್ಕಾಗ 24 ತಾಸು ಆಡೋದ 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 ಆಡೋದ.
ಜೋಕಾಲಿ ಇದ್ದ ಇತ್ತಲ್ರಿ ಜೋಕಾಲಿ.
ನಮ್ಮವ್ವ ಹೆಸರು ಉಂಡೆ ಕಟ್ಟಾಕಿ, ತೆಂಬಿಟ್ಟು ಉಂಡೆ ಕಟ್ಟಾಕಿ, ಅಳ್ಳಿಟ್ಟು ಉಂಡೆ ಕಟ್ಟಾಕಿ.
ಹ್ಮ್. ಹಾ ರೀ.
ಅಳ್ಳಿಟ್ಟು ಹುರಿಯಾರ ಮನ್ಯಾಗ ಏನು ಎಲ್ಲ ಅಡ್ಗೆ ಮಾಡಾಕಿ ನಮ್ಮಮ್ಮ.
ಹ್ಮ್.
ನಮ್ಮಮ್ಮ ಮಾಡಿ ಮಾಡಿ ಉಣಿಸ್ತಿದ್ಲು ನಮಗೆ.
ಹ್ಮ್.
ಅದ ನೆನಪು ಬರ್ತೈತಿ. ಪಂಚಮಿ ಬಂತಂದು ಕೊಬ್ಬರಿ ಬಟ್ಲ ದಾರದಾಗ ಹಾಕಿ ಕೊಡೋದು.
ಹ್ಮ್.
ಆ ಕೊಬ್ಬರಿ ಕಡ್ಕಂತ ಜೋಕಾಲಿ ಆಡ್ಕ್ಯಂತ, ಕೊಬ್ಬರಿ ಬಟ್ಲ ಕಡ್ಕಂತ ಜೋಕಾಲಿ ಆಡ್ಕ್ಯಂತ ಇರ್ತಿದ್ವಿ ನಾವು.
ಹೌದ್ರಿ.
ನಮ್ಗೆ ಹಬ್ಬ ಅಂದ್ರೆ ಭಾಳ ಖುಷಿ. ಪಂಚಮಿ ಅಂತಂದ್ರೆ ನಮ್ಮದು ಲಿಂಗತ್ಗೋಣ್ಯಾಗ ಮನೆ, ನಮ್ಗೆ ಹಬ್ಬ ಅಂದ್ರೆ ಭಾಳ ಹಿಗ್ಗು.
ಹ್ಮ್. ಹ್ಮ್. ಹಾಡ್ ನೆನಪಂತನ್ರಿ ಕದ?
ಹಾಡು ನೆನಪು ಬಂತವ.
ಹ್ಮ್, ಹೇಳಮ್ಮ.
ಹೇಳಾಕತ್ತಿದ್ದೆ, ಅದು ನೆನಪು ಹಾರ್ತನೆ, ನೆನಪು ಬರ್ತೈತೆ, ಅರ್ಧಂಬರ್ಧ ಆಕತೆ, ಪೂರ್ತಿ ಆಕತೆ ನೋಡೋಣ.
ಏನ್ ತಗೋ, ನೆನಪು ಮಾಡ್ಕೊಂಡ್ ಹಾಡ್ರಿ, ನಡಿತೈತ್ರಿ.
ಪಂಚಮಿ ಬಂದತಿ ಸನಿಯಾಕ, ನಮ್ಮಣ್ಣ ಬಂದನ ಕರಿಯಾಕ, ನಮ್ಮಣ್ಣ ಬಂದನ ಕರಿಯಾಕ, ಕಟ್ಟಿ ಮ್ಯಾಕ್ ಕುಂತಿರ ಮಾವಯ್ಯ, ಏನೇನಂತಿರಿ ಕಳ್ಸದಕ, ನೀವೇನಂತಿರಿ ಕಳ್ಸದಕ, ನಾವೇನನ್ನನು ಸಸಿಯವ್ವ, ನಿಮ್ಮತ್ತಿನಾದರ ಕೇಳವ್ವ. ಪಂಚಮಿ ಬಂದತಿ ಸನಿಯಾಕ, ನಮ್ಮಣ್ಣ ಬಂದನ ಕರಿಯಾಕ, ನಮ್ಮಣ್ಣ ಬಂದನ ಕರಿಯಾಕ, ಏನೇನಂತಿರಿ ಅತ್ತೆವ್ವ, ನಾವೇನನ್ನನು ಸಸಿಯವ್ವ, ನಿಮ್ಮೈದ್ನಾದರ ಕೇಳವ್ವ. ಸಪ್ಪಿ ಕೋರೆ ಮೈದ ನಮ್ಮಣ್ಣ ಬಂದನ ಕರಿಯಾಕ, ನಮ್ಮಣ್ಣ ಬಂದನ ಕರಿಯಾಕ, ಏನೇನಂತಿರಿ ಕಳ್ಸದಕ, ನಾವೇನನ್ನನು ಅತ್ತಿಗೆವ್ವ, ನಿಮ್ಮ ನಾದ್ನಿನಾದರ ಕೇಳವ್ವ. ಮಜ್ಗಿ ಮಾಡನಾದ್ನೆವ್ವ, ನಮ್ಮಣ್ಣ ಬಂದನ ಕರಿಯಾಕ, ನಮ್ಮಣ್ಣ ಬಂದನ ಕರಿಯಾಕ, ಪಂಚಮಿ ಬಂದತಿ ಸನಿಯಾಕ, ನಮ್ಮಣ್ಣ ಬಂದನ ಕರಿಯಾಕ, ನಾವೇನನ್ನನ ಅತ್ತಿಗೆವ್ವ, ನಿನ ಗಂಡನ್ನಾದರ ಕೇಳವ್ವ. ರಂಟಿ ಹೊಡೆ ಗಂಡ ನಮ್ಮಣ್ಣ ಬಂದನ ಕರಿಯಾಕ, ನಮ್ಮಣ್ಣ ಬಂದನ ಕರಿಯಾಕ. ಅವ ಏನಂತಾನ ಗಂಡ, ಹಗ್ಗ ಹರಿತ ಹೊಯ್ಮಾಲಿ, ಕಟಿಗೆ ಮುರಿತ ಕುಣ್ಕಾಲಿ, ಎಲ್ಲೆಲ್ಲಿ ಹೋಗ್ತಿದ್ದಿ ಹೋಗಮಾಲಿ.
ಹ್ಮ್. ಹ್ಮ್ ಹ್ಮ್ ಅಂದ್ರ ಹೊಡ್ಯಾಕೆ ಎದ್ದು ಬಿಟ್ರನ್ರಿ ಅವ್ರ. ಹಾಂ, ಊರಿಗೆ ಹೋಗಿ.
ಹಬ್ಬಕ್ಕೆ ಹೋಗ್ಕಣೆ ಅಂದ ಕೂಡ್ಲೆ ಹಗ್ಗ ಹರಿತ ಹೊಯ್ಮಾಲಿ, ಕಟಿಗೆ ಮುರಿತ ಕುಣ್ಕಾಲಿ, ಎಲ್ಲೆಲ್ಲಿ ಹೋಗ್ತಿದ್ದಿ ಹೋಗಮಾಲಿ ಅಂತಾನ.
ಹಾಂ. ಹ್ಮ್ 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 ಹ್ಮ್.
ಇದು ಓಟ್ ಹಾಡ್ಬೇಕಂದ್ರೆ ನೆನಪ ಹಾರಿ ಹೋತಿದ್ದು.
ಅಯ್ಯಯ್ಯ, ಹಂಗಾಕೈತಿ, ನೆನಪಾಗಂಗಿಲ್ಲ, ಭಾಳ ದಿನ ಆಗೈತಲ್ರಿ ಆಗಲ್ಲಿಗೆ.
ಹ್ಞೂ ನೆನಪ. ಹಾಂ, ಭಾಳ ದಿನ ಆಗೈತಿ, ನೆನಪ ಹಾರ್ತಾ ಬಿಡ್ಬೆ. ಎಷ್ಟು ಹಾಡ್ತಿದ್ವಿ, ಎಷ್ಟು ಹಾಡ್ತಿದ್ವಿ, ಎಷ್ಟು ಕತೆ ಹೇಳ್ತಿದ್ವಿ.
ನೆನಪಾಗಂಗಿಲ್ಲ. ಹ್ಮ್. ಹೌದಮ್ಮ.
ಬರೇ ಅವಾಗ ಏನು TV ಇಲ್ಲ, ಫೋನ್ ಇಲ್ಲ, ಮತ್ತೊಂದಿಲ್ಲ, ಮುಗ್ದಂದಿಲ್ಲ.
ಹ್ಮ್.
ಒಬ್ರ ಮನೆಗೆ ಹೋಗ್ಬೇಕನ್ನಂಗಿಲ್ಲ, ಒಬ್ರು ಬರ್ಬೇಕನ್ನಂಗಿಲ್ಲ.
ಹೌದಮ್ಮ.
ದೊಡ್ಡ ದೊಡ್ಡ ಮನೆ, ಬರೇ ಕತೆ ಹೇಳಾಕ.
ಹೌದ್ರಿ.
ಹೊಲಕ್ಕೆ ಹೋದ್ನೆ ಅಂದ್ರೆ ಹೊಲದಾಗ ಕತೆ ಹೇಳೋರ್ನ ಹುಡುಕಿ ಕರ್ಕೊಂಡು ಹೋಗ್ತಿದ್ದೆ ನಾನು.
ಹ್ಮ್.
ನಿಮಗೆ ಕತೆ ಬರ್ತಾವನ ಅಂತ ಕೇಳ್ತಿದ್ದೆ. ಆಳ್ ಮಾಡಕ್ಕೆ ಹೋದ್ರ, ಆಳ್ ಮಾಡಕ್ಕೆ ಹೋದ್ರ, ಅಯ್ಯಯ್ಯ ಮತ್ತಜವ್ವ ಕತೆ ಬರ್ತಾವೆವ್ವ ಈಕಿಗೆ, ಆಕಿಗೆ ಬರ್ತಾವ ನೋಡಿ, ಈಕಿಗೆ ಬರ್ತಾವ.
ಹಾಂ ರೀ.
ಬ್ಯಾರೆ ಹೊಲಕ್ಕೆ ಹೋಗಾಗ ಅವು ಬಿಟ್ಟು ನಮ್ಮ ಹೊಲಕ್ಕೆ ಬರ್ಬೇಕು.
ಹ್ಮ್ ಹ್ಮ್
ನಮ್ಮ ಮನ್ಯಾಗ ಕರ್ದಂಟು ಉಂಡಿ ಮಾಡಿ ಅಂಗಡ್ಯಾಗ ಮಾರ್ತಿದ್ವಲ್ಲ ನಾವು.
ಹ್ಮ್.
ನಾ ಇಷ್ಟಿಷ್ಟು ಹಾಕೊಂಡು ಹೊಲಕ್ಕೆ ಕಟ್ಕೊಂಡು ಹೋಗಕ್ಕೆ.
ಮೊದ್ಲಿಂದ ನೀವು ವ್ಯಾಪಾರನ
ಮೊದ್ಲಿಂದನೇ ವ್ಯಾಪಾರ ಐತಿ ನಮ್ಮ ಮನ್ಯಾಗ. ಹತ್ತಿ ತುಂಬ್ಸೋದು, ಶೇಂಗಾ ತುಂಬ್ಸೋದು, ಏನು ಕರ್ದಂಟು ಉಂಡಿ.
ಹಾಂ ರೀ.
ನಮ್ಮವ್ವ ಇಂತಿಂತ ಪಡ್ಸಾಲಿ ಕಟ್ಟಿ ತುಂಬ ಕರ್ದಂಟು ಮಾಡಿ ಅದು ಕೊಬ್ಬರಿ ಸುಸ್ಲಾ ಪುಟಾಣಿ ಹಾಕಿ ಬಡಿತಿದ್ವಿ.
ಹ್ಞೂ ಹ್ಞೂ
ಕರ್ದಂಟು ಉಂಡಿ ಅನ್ಕಾಗ ಯಾವತ್ತು ನಮ್ಮ ಮನ್ಯಾಗ ಹತ್ತಿ ಸುಗ್ಗಿ ಮುಗಿಯೋ ತನಕನು.
ಹ್ಞೂ.
ಸಕ್ಕರೆ ಕರ್ದಂಟು, ಬೆಲ್ಲದ ಕರ್ದಂಟು, ಬೆಲ್ಲದ ಉಂಡಿ, ಸಕ್ಕರೆ ಉಂಡಿ, ಶೇಂಗಾದ ಉಂಡಿ ಎಲ್ಲ ಮಾಡಿ ಹತ್ತಿ ತುಂಬಿಸ್ತಿದ್ವಿ ನಮ್ಮ ಬಾಬಾ ಈಗ ತನಕ.
ಹೌದು ಬಿಡ್ರಿ. ಹ್ಞೂ ಹ್ಞೂ.
ಏನು ಅಂದ್ರೆ ಆವಾಗ ಹೊಲಕ್ಕೆ
ಮತ್ತೆ ಇಲ್ಲಿ ಒಮ್ಮೆ ಮಾಡಂಗಿಲ್ಲ ಮನೆ ಉಂಡಿರಿ.
ಇಲ್ಲೇ ಎಲ್ಲ ನೆನಪು ಹಾರಿ ಸುಮ್ಮನೆ ಕುಂತೇನೆ ನೋಡು.
ಹ್ಞೂ.
ಈ ಸಂಸಾರದಾಗ ಬಿದ್ದು, ಈ ಬಡತನದಾಗ ಬಿದ್ದು ಏನು ಮಾಡಲಿ ಏನು ಬಿಡಲಿ, ಎಲ್ಲ ಬರ್ತೈತಿ ಮಾಡಾಕ.
<laughs> ಹಾಂ ರೀ.
ಈಗ ಮಾಡಾಕ ಮನಸ್ಸಾಗವಲ್ದು.
ಹೋಲ್ ಬಿಡ್ರಿ, ನಾವು ಮಾಡ್ತೀವಲ್ಲ ಮತ್ತೆ.
ಹಾಂ, ಮಾಡ್ತೀರಲ್ಲ ನೀವು.
ನಾನು ಕೇಳಿದೆ ರೀ ನಿಮಗೆ ಸುಮ್ಮನೆ.
ಎಲ್ಲ ಬರ್ತೈತಿ ಬೇ, ಏನು ಮಾಡ್ಬೇಕು, ಬಡತನ ಪರಿಸ್ಥಿತಿಯ, ಬಡತನ ಸಂಸಾರ.
ಹ್ಞೂ ಹ್ಞೂ
ಹಿಂಗಾಗಿ ನಮ್ಮವ್ವ ಹೆಸರು ಕೊಟ್ಟು ಕಳ್ಸಿದ್ರು ಹೆಸರು ಉಂಡೆ ಮಾಡ್ಬೇಕು, ನವಣಕ್ಕಿ ಕೊಟ್ಟು ಕಳ್ಸಿದ್ರು ತೆಂಬಿಟ್ಟು ಉಂಡೆ ಮಾಡ್ಬೇಕು.
ಹ್ಞೂ.
ಹಿಂಗೆ.
ಅವಾಗಿನ ಉಂಡಿನ ಇದು ಬಿಡ್ರಿ, ಗೋಧಿ ಹಿಟ್ಟಿನ್ವ ನೆವಣಕ್ಕಿವ ಆರೋಗ್ಯದ ಒಳ್ಳೇದು ರೀ ಅವು.
ಹಾಂ, ಗೋಧಿ ಹುರಿದು, ಗೋಧಿ ಕಡ್ಲಿ ಬ್ಯಾಳಿ ಹುರಿದು ಅದನ್ನ ಬೀಸ್ಕೊಂಬಂದು ಅದನ್ನ ಮಾಡ್ತಿದ್ವಿ ನಾವು.
ಹಾಂ, ಚಲೋ ಆಕಿತ್ತಮ್ಮ ಅವಾಗಿಂದ.
ಭಾಳ ಚಲೋ ಆಗೋದು, ಭಾಳ ಚಲೋ ಆಗೋದು.
ಹ್ಞೂ.
ಕಡ್ಲಿ ಉಸುಳಿ ಮಾಡ್ತಿದ್ವಿ, ಮಡ್ಕೆ ಉಸುಳಿ ಮಾಡ್ತಿದ್ವಿ, ಹೆಸರು ಉಸುಳಿ ಮಾಡ್ತಿದ್ವಿ.
ಅವ ಬಡ್ಕೊಂಡ್ ಬಡ್ಕೊಂಡ್ ತಿಂತಿದ್ವಿ ರೀ ಅವಾಗ. ಈಗೆಲ್ಲ ಬೇಕಾದಂಗೆ ಪುಟಾಣಿ, ಬೇಕಾದಂಗೆ ಬೆಲ್ಲ ಇರತ್ತಿ, ಇದಾಗಂಗಿಲ್ಲ ರೀ.
ಬೆಲ್ಲ ಐತಿ, ತಿನ್ನಂಗೆ ಆಗಂಗಿಲ್ಲ ಈಗ. ಒಂದ್ ಈಡ್ ತಿನ್ಬೇಕಾದ್ರೆ ಒದ್ದಾಡ್ದಂಗೆ ಆಕ್ಕತಿ.
ಆಗಂಗಿಲ್ಲ ರೀ ಹಂಗೆ. ಹೌದ್ರಿ, ಹಂಗೆ ಆಕೈತಿ ಅಮ್ಮ.
ಹಿಂಗಾಗಿ ಏನವ ಪಂಚಮಿದು ಭಾಳ ಇದು ಸತ್ಯದ ಹಬ್ಬ, ಸತ್ಯದಿದ್ದ ಮಾಡೋ ಹಬ್ಬ ಇದು.
ಹೌದು.
ಭಾಳ ನಾಗಪ್ಪಂದು ವರ್ಷಕ್ಕೊಂದಿಂದಲೇ ಅವಾಗದು ಹಬ್ಬ ನೋಡಿದು.
ಹ್ಞೂ. ಹೌದಮ್ಮ.
ಶ್ರಾವಣ ತಿಂಗಳ ಅಂದ್ರೆ ಸತ್ಯದ ತಿಂಗಳ.
ಹ್ಞೂ ಹ್ಞೂ.
ಹ್ಞೂ
ಚಲೋ ಆತು ಬಿಡಮ್ಮ, ಖುಷಿ ಆಯ್ತು ನಮ್ಗೆ ನಿಮ್ಮ ಹಾಡು ಕೇಳಿರಿ.
ಹ್ಞೂ ಹ್ಞೂ
ಒಡಪು ಜಗ್ಗಿ ಹೇಳ್ತಾಳ ಮಮ್ಮಿ ದಾದಿ.
ಹ್ಞೂ ಹ್ಞೂ
ಒಡಪು ಹೇಳ್ತಾರ? ನೀನು ಬರ್ತಾನ ರೀ ಒಡಿಪು?
ನನಗೆ ದಾದಿ ಒಂದ್ ಎರಡು ಕಲಸ್ಕೊತಿದ್ವ ಅಲ್ವಾ ನಾನು?
ಹೇಳಿ ನೋಡೋಣ. ದಾದಿ ಕಲಿಸ್ಕೊಟ್ಟಿದ್ವಿ ಹೇಳ.
ಹ್ಞೂ
ಹಾ, ಇದು ಒಡಪ ಅಂದ್ರೆ ಹತ್ತದಲ್ಲ, ಇದು ಒಗಟ.
ಹಾಂ ಹಾಂ, ಅದ ಹೇಳಿ ನೋಡ, ನಂಗೆ ಗೊತ್ತಾಗಲ್ತು ನೀವು ಯಾವ್ದು ಹೇಳ್ತೀರನ.
ಹ್ಞೂ. ಆಕೆ
ಹೌದಾ?
ಹಾಂ
ಗೊತ್ತಾಗಲ್ದು ಅದು.
ನಾ ಹೇಳ್ದ ಒಂದ್ ಹೇಳ್ತೇನೆ.
ಹಾಂ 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 ಹಾಂ.
ಇದು ಕೆಂಪು ಕುದುರಿ, ಕರಿ ಲಗಾಮ, ಒಂದ್ ರಾಜ ಹತ್ತತಾನ, ಒಂದ್ ರಾಜ ಇಳಿತಾನ.
ಅಯ್ಯೋ, ಒಡ್ಚಕತಿ ಇದು,
ಹ್ಞೂ,
ಹಾ,
ಒಡಪಲ್ಲ ಒಡ್ಚಕತಿ ಅಂತಾರ.
ಒಡ್ಸಕತಿ ಒಡ್ಸಕತಿ ಇದು.
ಒಡ್ಚಕತಿ.
ಹಾಂ
ಹಾ.
ಹಾಂ, ರೊಟ್ಟಿ ಹೌದಿಲ್ಲ?
ಹಾ,
ಹಾಂ,
ರೊಟ್ಟಿ ಹೌದಾಳ,
ಅಲ್ಲ.
ಹೌದು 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 ಹೌದು.
ಒಲಿ ತವಾ ರೊಟ್ಟಿ.
ಹಾಂ
ಹಾಂ, ಹೌದಿಲ್ಲಮ್ಮ?
ಹ್ಮ್.
ಹಾಂ, ಬೆಂಕಿ ಅಂದ್ರೆ ಕೆಂಪು ಕುದುರೆ, ಕರೆ ಲಗಾಮ ಅಂದ್ರೆ ತವಿ, ಒಬ್ಬ ರಾಜ ಹತ್ತಾನ ಒಬ್ಬ ರಾಜ ಇಳಿತಂದ್ರೆ ರೊಟ್ಟಿ.
ಹಾಂ ಹಾಂ. ಹ್ಞೂ. ಹೌದು
ಜಗ್ಗಿ ಹೇಳ್ತಾಳ ದಾದಿ, ರಾತ್ರಿ
ಹಾಂ,
ಹೌದೌದು.
ಮಕ್ಕೊಂಡಾಗ ಹೇಳ್ತಿರ್ತಾಳ.
ಇನ್ನೊಂದು ಕಂಚ ಕಣಕಣ, ಕಂಚ ಕಣಕಣ ಹೂವು ಬಳ ಬಳ ಬಳ್ಳಿ ತೊಡ್ಗ ಬೇಡ.
ರಾತ್ರಿ ಮಕ್ಕೊಂಡಾಗ. ಹಾಂ, ಶಾವಿಗಿರಿ.
ಹಾಂ, ಸ್ಯಾವ್ಗಿ ಅನ್ನ ತಾಟು.
ಹ್ಞೂ.
ಹಾಂ, ಭಾಳ ಹೇಳ್ತಿದ್ವಿ ಬಿಡು, ಭಾಳ ಹೇಳ್ತಿದ್ವಿ.
ಹೌದ್ರಿ. ಆರಿಪ್ಪ ಹೇಳ್ತಾರ ನಮ್ಮ ಮಕ್ಕೊಂದಾಗ ರೀ.
ಹ್ಞೂ, ಹೇಳ್ತಾನೆ ಆಕಿಗೆ ಒಂದೊಂದ ಒಂದೊಂದ ಕಲ್ಕೊಂಡಿರ್ತಾಳೆ ಆಕಿ.
<laughs> ಹಾಂ, ಹೌದ್ರಿ.
ಹ್ಞೂ, ಹಿಂಗವ ಅವಾಗಿಂದು ಏನು ಇದ್ದಿದ್ದಿಲ್ಲ.
ಖುಷಿ ಆತು ಬಿಡ್ರಿ.
ಇವ ಹಾಡು ಕತಿ ಯಾರ ಮುದ್ಕ್ಯಾರ ಕುಂತಿರ್ತಾರ ನೋಡು, ಏನು ಇದ್ದಿದ್ದಿಲ್ಲ.
ಹ್ಞೂ ಹ್ಞೂ. ಅವಾಗ ಫೋನ್ ಇದ್ದಿಲ್ಲ, ಟಿವಿ ಇದ್ದಿಲ್ಲ, ಏನ್ ಇದ್ದಿಲ್ಲಲ್ರಿ ಇವಾರಿ ಅವಾಗ.
ಮುದ್ಕ್ಯಾರ ಅಮ್ಗಳು ಕುಂತಾಗ ಅಲ್ಲಿ ಹೋಗಿ, ಹಾಂ, ಆವಾಗ ಹೋಗಿ ಯಮ್ಮ ಒಂದು ಕತಿ ಹೇಳ್ಬೆ, ನಾನೀ ಒಂದು ಕತಿ ಹೇಳ್ಬೆ, ಯಮ್ಮ ಒಂದು ಕತಿ ಹೇಳ್ಬೆ ಅನ್ಬೇಕ.
ಹ್ಞೂ. ಚಕ್ಕ ಆಡೋದು ಅವಾಗೆಲ್ಲ, ಇವ ಆಟ್ರಿ ಅವಾಗಿನ ಆಟ ಅಂತಂದ್ರ. ಹ್ಞೂ
ಬಾ ಯವ್ವ ಬಾ, ಬಂದು ಕುತ್ಕ ಇಲ್ಲಿ ಹೇಳ್ತಾನೆ, ಚಂದಂದು ಹೇಳ್ತಾನೆ ನೋಡ್ಲೆ, ನೀ ಹ್ಞೂ ಅನ್ಬೇಕು ಅನ್ಬೇಕು. ಅವ್ ಕತಿ ಹೇಳ್ದಾಗ ನಾವು ಹ್ಞೂ ಅನ್ಬೇಕು.
ಹ್ಞೂ ಹ್ಞೂ.
ಈಗ ಅಲ್ಲಿ ಹ್ಞೂ ಅಂತಾಗ ಈಗ ಫೋನ್ಯಾಗ ಹ್ಞೂ ಅನ್ಕಂತ ಕುಂತಿರ್ತಾಗ ಫೋನ್ ನೋಡ್ಕ್ಯಂತ ಫೋನ ಫೋನ ಸರ್ಸಿದ್ದ ಸರ್ಸಿದ್ದ.
ಹಾಂ, ಫೋನ್ಯಾಗ ಅದ್ರೊಳಗ ಹೇಗಿರ್ತಾರೆ.
ನಾವು ಅಲ್ಲೇ ಅವ್ರ ಕತಿ ಹೇಳ್ತನಕ ಅವ್ರ ಬಾಯಿನ ನೋಡ್ತಿದ್ವಿ. ಅಯ್ಯ ಎಂತ ಚಂದ ಐತಲ್ಲ, ಎಂತ ಚಂದ ಹೇಳಾಕತ್ತಾಲ, ಎಂತ ಚಂದ ಹೇಳಾಕತ್ತ ಅಂತ ನಮ್ಮ ತಲ್ಯಾಗ ಆಗಿರ್ತಿತ್ತ.
ಹೌದು ಹೌದಮ್ಮ,
ಈಗಿನ ಮಂದಿಗೆ ಫೋನ್ ಐತಿ, ಫೋನು ಬಿಟ್ಟಿದ್ ಒಂದಿಟ್ಟು ಕತಿ ಹಾಡು ಪಾಡು ಇಂಥವೆಲ್ಲ ಕಲ್ಕಂದ್ರ ಶಾಣ್ಯರ್ ಆಕ್ಕಾರ.
ಚೆನ್ನಾರಕ್ಕ ಇರ್ಲಿ ರೀ. ಈಗೆಲ್ಲ ಫೋನ್ಯಾಗ ಬಂದ್ಬಿಟ್ಟವ್ರಿ ಈಗ.
ಶಾಣ್ಯರ್ ಆಕ್ಕಾರ.
ಏನು ಇದು ಚೇಂಜ್ ಹಾಕೊಂತ ಹೋಕೈತಲ್ಲಮ್ಮ ಈಗ ಅವಾಗ.
ಮೊಬೈಲ್ ಬಂದ್ಬಿಟ್ಟಾವು. ಆಕತಿ ದುನಿಯಾ ಹಿಂಗವ.
ಹ್ಞೂ
ದುನಿಯಾ ಹೆಂಗೈತೆ ಅಂದ್ರೆ ಚೇಂಜ್ ಆಕೆ ಅಂತ ಹೋಗೋದು. ನಮ್ಮ ಕಾಲನ ಇರೋ ಅಂದ್ರೆ ಇರ್ತತೇನು?
ಇರಂಗಿಲ್ಲ ರೀ ಮತ್ತೆ ಈ ಕಾಲ ಮತ್ತೆ ಮುಂದೆ ಇರಂಗಿಲ್ಲ ರೀ.
ಇರಂಗಿಲ್ಲ.
ಹ್ಞೂ
ನಾವು ಮುಂಜಾನೆ ಎದ್ದು ನಾಷ್ಟಕ್ಕೆ ಏನು ಉಣ್ತಿದ್ವಿ ಅಂದ್ರೆ ರಾತ್ರಿ ನುಚ್ಚು ಹೊಡ್ತಿದ್ರ ನಮ್ಮವಾರ, ರಾತ್ರಿ ನೆನೆ ಇಡ್ತಿದ್ರು, ರಾತ್ರಿ ನೆನೆ ಇಡ್ತಿದ್ರು ನುಚ್ಚು.
ಹ್ಞೂ ಹ್ಞೂ ಅದಕ್ಕೆ ಎಷ್ಟು ಗಟ್ಟಿ ಇದ್ರಿಮ್ಮ ನೀವು ಅಂಥದ್ದು ಉಂಟಾರಿ. ಹಾಂ
ಮುಂಜಾನೆ ಎದ್ದು ಅಂಬ್ಲಿ ಮಾಡಾಗ, ಅಂಬ್ಲಿ ಮಾಡಿದ್ನಿ ಅಂದ್ರೆ ಒಂದೊಂದು ತಾಟ್ ತಾಟ್ ಅಂಬ್ಲಿ, ಮಜ್ಜಿಗೆ, ಮೊಸರು ಇಲ್ಲ ಹಾಲು ಏನು ಇಲ್ಲ ಅಂದ್ರೆ ಒಣ ಖಾರ ಪುಡಿ ಅದ್ರ ಮ್ಯಾಗ ಉದ್ರಿಸ್ಕೊಂಡು ಗಟ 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 ಅಂಬ್ಲಿ ಕುಡಿತಿದ್ವಿ.
ಹ್ಞೂ ಹ್ಞೂ ಮತ್ತೆ ರೀ
ಒಂದು ಅವಲಕ್ಕಿ ಇಲ್ಲ, ಒಂದು ಉಪ್ಪಿಟ್ಟಿಲ್ಲ, ಒಂದು ಪಡ್ಡಿಲ್ಲ, ಒಂದು ದ್ವಾಸೆ ಇಲ್ಲ.
ಏನಿಲ್ಲ ರೀ, ಏನಿಲ್ಲ.
ದ್ವಾಸೆ ಹೋದ್ರೆ ಜ್ವಾಳದ ಹಿಟ್ಟಿನ ದ್ವಾಸೆ,
ಇವತ್ತು ಅಕ್ಕಿ ನೀನು ಹಾಕಿನ ತಗೊಂಬ ನಾನು.
ಜ್ವಾಳದ ಹಿಟ್ಟಿನ, ಜ್ವಾಳದ ಹಿಟ್ಟಿನ ದ್ವಾಸೆ, ಜ್ವಾಳದ ಹಿಟ್ಟಿನ ಪಡ್ಡು, ತಾಲಿಪಡ್ಡು ಜ್ವಾಳದ ಹಿಟ್ಟಿನ.
ಹೌದಿಲ್ಲ ರೀಪ? ಹಾಂ ರೀ. ಹಾಂ ಹೌದು ರೀ.
ಅದನ್ನು ಜೋಳದ ಏನು ತಿಂದ್ರು ಜೋಳದ ತಿನ್ನೋದು. ಹ್ಞೂ ಹ್ಞೂ
ಅದಮ್ಮ ಅದಕ್ಕೆ ಗಟ್ಟಿದ್ರಿ ನೀವು ಇಷ್ಟು ಗಟ್ಟಿ ಇರಬೇಕಾದ ಕಾರಣನ ನೀವು ಊಟ ಮಾಡ್ದಂಥ ಊಟ ರೀ ಅದು.
ಅದ ದಗಡಿ ಪಲ್ಯ ಹೊಲ್ದಾಗಿನ ದಗಡಿ ಪಲ್ಯವು, ಹೊಲ್ದಾಗಿನ ಹಕ್ಕರ್ಕಿ, ಹೊಲ್ದಾಗಿಂದ ತಿರುಗ್ಸಾಲಿ, ಹೊಲ್ದಾಗಿನ ಕೋಲಾಣಿ, ಹೊಲ್ದಾಗಿನ ಗೊರ್ಜಿ, ಇಂಥದ ತಿನ್ಬೇಕು.
ಹಾಂ, ನೀವು ಮಾಡ್ದಂಥ ಕೆಲಸ ರೀ ಅವಾಗೆಲ್ಲ. ಹ್ಞೂ ಹೌದ್ರಿ. ಹ್ಞೂ ಹೌದ್ರಿ.
ಇಂಥ ತಿಂದು ಬದುಕ್ಯಂದು ಗಂಡನ ಮನೆಗೆ ಬಂದ್ವಿ.
ಹ್ಞೂ ಇಲ್ಲ ಅಮೃತ ಉಣಾಕತ್ತೀರಿ.
ಅಮೃತ ಉಣ್ಣಾಕತ್ತಿದ್ವಿ. ಹಾಂ ಹಾಂ, ಅಮೃತವ ಗಂಡ ಮನೆ ಊಟ ಅಮೃತ.
ಅಮೃತ ಅಮೃತ ಉಣಾಕತ್ತೀರಿ. ಹಾಂ, ಇವಾಗ ನಾನು ಅರಿಪ ಒಂದು ಶಾರ್ಡೆ ಮಾಡ್ಬೇಕಂತ ಬಂದ್ವಿ ರೀ.
ಹ್ಞೂ.
ಆದ್ರೆ ಅದಕ್ಕೆ ಇನ್ನೊಬ್ರು ಫೋನ್ ಹಿಡಿಯಕ್ಕೆ ಬೇಕ್ರಿ. ವಾಪಸ್ ಮಕ್ಕದ ಮ್ಯಾಗ ಕೈ ಎಳ್ಕೊಂಡು ಹೊಂಟಿವ್ರಿ ಕೆಳಗೆ. ಬೇಡ ಅಂತೇಳಂದು ನಮ್ಮ ಮನೆಯವ್ರಿಲ್ಲ ಏನಿಲ್ಲ ರೀ, ಮತ್ತು ಯಾರಿಲ್ಲ ರೀ ಮನೆಯೊಳಗೆ. ಹಾಗಾಗಿ ಅಯ್ಯೋ ಅಯ್ಯೋ ನಮ್ಗೆ ನೆನಪೇ ಇಲ್ರಿ ಅದು ಇನ್ನೊಬ್ರು ಫೋನ್ ಹಿಡಿಯಕ್ಕೆ ಬೇಕಲ್ಲಮ್ಮ ಅಂತೇಳಂದು. ಹೋಗನ್ಮ ಕೆಳಗೆ. ಹ್ಞೂ ಹ್ಞೂ ನಮ್ಮ ಊಟ ಮಾಡತ್ತೀನಿ ನೋಡಿ.
ಊಟ ಮಾಡತ್ತಿ ಮಮ್ಮಿ?
ಬೆಳಿಗ್ಗೆ ಇಡ್ಲಿ ಅಂತ ಹೊಟ್ಟೆ ಸೋದೈತಿ.
ಮಾಡ ಮಾಡ. ಹ್ಞೂ, ಮಿರ್ಚಿ ಗಿರ್ಚಿ ಹಚ್ಕೊಂಡ್ಬಿಟ್ಟು.
ಮಿರ್ಚಿ ಅದು ಅದೇ ಕೊಟ್ಟಿತ್ತು, ಅದನ್ನ ತೊಗೊಂಬಂದಿಲ್ಲ ಬೆಳಿಗ್ಗೆ.
ಹ್ಞೂ, ಹೌದೇನ?
ಅದ್ರ ಒಂದು ಸ್ವಲ್ಪ ಇಟ್ಟಾರ ಅವ್ರು, ಅದನ್ನು ಹಚ್ಕೊಂಡು ಉಣಾಕತ್ತೀನಿ ನಾನು ಅಂದವಾಗ. ಹ್ಞೂ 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 ಈಗ ಟೈಮ್ 5 ಗಂಟೆ ಆದ್ರಿ, ಡ್ಯೂಟಿ ಸ್ಟಾರ್ಟ್ ಆತ್ರಿ ನಮ್ದು.
ಉಣ್ಣುನು, ನಾನು ಊಟ ಮಾಡ್ತೀನಿ.
ಬರ್ತೇನ ರೀಪ ನೀನು? ಬರ್ತೇನೆ ನೀನು. ಏನು ತಿನ್ನಾಕತ್ತೀಮ್ಮ?
ಬರ್ರಿ.
ಬರ್ಫಿ. ಹ್ಞೂ, ಪುಪ್ಪರ್ ಕಟ್ಕಸಿದ್ದು ಅಲ್ಲ ಮತ್ತೆ ತಿನ್ನಲ್ಲ ನಾನು, ಸಾಕು.
ನೀನು ತಿಂತೀಯಾ?
ನೀವು ಒಳಗಿಟ್ಟು ಏನಂತ ಮಾಡಿದ್ದೆ?
ತಗೋ.
ಚಲೋ ಆಗ್ಯಾವಲ್ಲ? ಹೌದು, ಮಸ್ತ್ ಮಾಡ್ಯಾರ ನೋಡಮ್ಮ ಅವ್ರು, ಪುಪ್ಪರ್ ಮಾಡ್ಯಾರ ಅವನ್ನ.
ಮೊನ್ನೆನ ಮಾಡ್ಯಾರಂತ, ಇವತ್ತು ಕೊಟ್ಟಾಳ.
ದಾದಿ ಮಮ್ಮಿನದ ಗಡ್ಡೆ ಇಟ್ಬಿಟ್ರ ಅವನ್ನ. ಯಾಕ ಪುಣ್ಯ ಚಲೋ ಐತಿ, ಮೀನದ ವಾಸನೆ ಆಗಿಲ್ಲ ಅವು.
ಹೊರಗಾಗಿತ್ತು, ಒಳಗಾಗಿಲ್ಲ.
ಹೊರಗಾಗೈತೆನ? ಒಳಗಾಗಿಲ್ಲವ. ನನಗೆ ಒಳಗಾದ್ರೆ ಮತ್ತೆ ತಿಂತಿದ್ದಿಲ್ಲ ನಾನು.
ನಾನು
ಹ್ಞೂ ಮ್ಯಾಗ ಎಲ್ಲಿ ಹೋದ್ರ ದಾದಿಮ್ಮ?
ಇಲ್ಲಿ ಇವಾಗ ಅಂಗಡಿಗೆ ಹೋಗಿ ಬಂದೆ, ದೀಪ ಹಚ್ಚತ್ತಾರಿ ದೇವ್ರಿಗೆ.
ಹ್ಞೂ, ಅದೇನೋ ಧೂಪ ತೊಗೊಂಬಂದೀವಲ್ಲಮ್ಮ ನಾವು ರೇಷನ್ ಅಂಗಡಿ ಒಳಗೆ.
ಏನು ಮಾಡತ್ತಿ ಮಮ್ಮಿ ಅದು? ಅದು ಖಾಲಿ ಮಾಡ್ತಿ ಬಿಡಿ, ಗೊತ್ತಾತ್ ನಂಗೆ.
ಎಷ್ಟು ಚಂದ ಘಮ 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 ಅಂತ ಅಂದ ಪರಿಮಳ ಎಲ್ಲ ಮನೆ ತುಂಬಮ್ಮ ಅದ.
ನೀವು ಮುಂಜಾನೆ ಸಾಯಂಕಾಲ ಒಂದು ಟೈಮ್ ಹಚ್ಚಿ ಮಮ್ಮಿ. ಹೌದು, ಲೋಬಾನ ಹಾಕ್ತೇವೆ ಅದು.
ಹ್ಞೂ
ಆ ದಿನ ಬೇಕಿದೆ, ಎದಕ್ಕೆ ಬೇಡ, ಅಷ್ಟು ಹೋಗಿ ಆಕೈತಿ.
ಹೌದು, ಅಷ್ಟು ಇದನ್ನ ಐತ್ರಿ ಅಲ್ಲ?
ನಮ್ಮ ಅಂಜಲಿ ಸೋದಾಕ ಹೋಗಿದ್ದಲ್ಲ ಮಮ್ಮಿ, ಅವಾಗ ಪಾತ್ಯಾಂಕ ಇದ್ದ ಇಡ್ತಿದ್ರು ಯಾರು ಇದು ಇದು.
ಹ್ಞೂ ಹೌದನಾ? ಲೋಬಾನ್ ಹಾಕ್ತಿದ್ದಿಲ್ಲನ?
ಹ್ಞೂ,
ಅಂದ್ರೆ ಈಗೆಲ್ಲ ಮನೆಯೊಳಗೆ ಗ್ಯಾಸ್ ಇರ್ತಾವಲ್ಲ, ಒಲಿ ಇರಂಗಿಲ್ಲ ಏನಿಲ್ಲ. ನಮ್ಮ ಮನೆಯೊಳಗೆ ಒಲಿ ಐತಲ್ಲ, ಬೇಕಾದಂಗೆ ಲೋಬನ್ ಹಾಕ್ಬೋದು ನಾವು. ಆದ್ರೂ ಇರ್ಲಿ ಅಂತ ಹೇಳಿ ತೊಗೊಂಡೆ ನಾನು ಇದನ್ನ ಈ ಸಲ.
ಚಲೋ ಐತದ ತಗೋರಿ ಈ ಸಲ ಮತ್ತೆ ಸಲ ಬಂದಾಗ.
ಏನ್ಲಿ 12 ಬಂದಾವ ಅವು.
ಚಲೋ ಅಲ್ಲ.
12 ಅಂದ್ರೆ 12 ದಿನ ಕಾಯಿ ಹೊಕ್ಕವ ನಮ್ಗೆ. ಹತ್ತೈತೇನೆ ಇದೀಗ?
ಒಂದೊಂದು ದಿನಕ್ಕೆ ಒಂದೊಂದು ಹಚ್ಚಿ, 2 ದಿನಕ್ಕೆ ಒಂದು ಹಚ್ಚಿಲ್ಲ ಅದು.
ಹಚ್ಚಿಟ್ಟಿಂತರಿ.
ಅರ್ಶಾನು ಬಾಂಡಿ ತಿಕ್ಕತ್ತ.
ಅರ್ಶೆ ಮಾಡಿ ತಿಕ್ಕಾಕತ್ತಾವ.
ಏನು ಮಾಡತ್ತಿ ಮಮ್ಮಿ ಈಗ?
ಇವನ್ನ ಒಂದ್ರ ಮೇಲೆ ಒಂದಿಟ್ಟು ಐತಿ ಬೀಳಾಕತ್ಬಿಟ್ಟಾವ ಇವು. ಇವನ್ನ ಸ್ವಲ್ಪ ಕ್ಲೀನಾಗಿ ಮಡಚಿ ಇಟ್ನೆ ಅಂದ್ರೆ ಇರ್ತಾವ ತಡಿಯೋ.
ಇದು ಚಂದ ಐತೆ ನೋಡಿ ಡೈಲಿ ಉಡಾಕ.
ನಾನು ಕಟ್ಟಿಟ್ಟಿನ ಏನು ಮಾಡೋಕು ಅಷ್ಟನ್ನು ಉಡಾಕ್ ತೆಗೆದು ಅದಕ್ಕೆ ಅಷ್ಟನ್ನು ಕಟ್ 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 ಇಡಾಕತ್ತೀನಿ.
ಬ್ಲೌಸ್ ಹೊಲ್ದೇ ಇಲ್ಲ ಏನಂತ?
ಹೊಲ್ದಿಲ್ಲ, ಬ್ಲೌಸ್ ಎಲ್ಲಿ ಹೊಲಿತಿದ್ದಿ? ಬ್ಲೌಸ್ ಹೊಲ್ದಿಲ್ಲ, ಏನು ಹೊಲ್ದಿಲ್ಲ. ನಾನು ಯಾವ್ದವ ಸೀರೆ ನೋಡ್ಬೇಕು ಅಂತಂದು ಇದು ಒಂದು ಮೆತ್ತನ ಸೀರೆ ಹಂಗೈತಿ, ಕಟ್ಟಿಟ್ಟಿದ್ದು ಹಂಗದವ ಇವು. ಅದಿದು ಒಂದು ಇದು ರಾಜು ಮಾವನ ಮದುವೆಗೆ ನೋಡೋದು. ಇದು ಮೊನ್ನೆ ನಮ್ಮ ರೇಷ್ಮಾ ತಮ್ಮನ ಮದುವೆ ಇತ್ತಲ್ಲ, ಅವ್ರು ಕೊಟ್ಟಿದ್ದಿದ್ದು ಸೀರೆ. ಹೋಗ್ಲೇ ಇಲ್ಲ ಮದುವೆಗೆ. ನಾ ಅದಕ್ಕೆ ಬೇಡವಾ ಅಂದೆ ಆಕಿ ಸೀರೆ ಕೊಡೋದು, ಬಂದಾಗ ಕೊಡೋ ನಿಂದ್ರು ಅಲ್ಲೇ ಅಂತೇಳಂದು. ನಮ್ಮ ಮನೆಯೊಳಗೆ ಮದುವೆ ಐತಿ, ಮತ್ತೆ ಎಲ್ಲಿ ಹೋಗಕ್ಕಾಕೈತಮ್ಮ?
ಹೌದು.
ಹೋಗಕ್ಕಾಗಲಿಲ್ಲ. ಇಟ್ಬಿಡ್ಡ ಇದ್ರಾಗ ಒಂದು ತೆಗೆದು.
ಇಟ್ಟು ಬಿಡು.
ಮೆತ್ತಗದ ನೋಡಮ್ಮ ಇವು. ಸೀರೆ ಎಷ್ಟು ಮೆತ್ತಗದ. ಇದೊಂದು ಮೆತ್ತನು. ಇದು ನೋಡಕ್ ತೆಗೆದ್ಬಿಡ್ಲೇನು ಸುಮ್ಮನೆ ಇದನ್ನ?
ಹಾಂ.
ಇದು ನೋಡಕ್ ತೆಗೆದ್ಬಿಡ್ಲೇನ?
ತೆಗೆ, ಮೆತ್ತಗೈತೆ ನೋಡಿ.
ಅದಿಲ್ಲ, ಇದರ ಬ್ಲೌಸು ಬಂದಿಲ್ಲ ಏನದು ಏನೈತೆ ಈ ಕಡೆ ಬ್ಲೌಸ್ ಐತಲ್ಲ ಇಲ್ಲಿ. ಇದು ಅದಿಲ್ಲ ಬ್ಲೌಸ್. ಇಲ್ಲ ಐತಲ್ಲ.
ಇಂಥ ಕಲರ್ದು ಐತೇನಿಲ್ಲ ನಿಮ್ಮ ಕಡೆ ಬ್ಲೌಸ್?
ಇಂಥ ಕಲರಿಂದ ಐತಮ್ಮ?
ಇಲ್ಲ.
ಇಲ್ಲ, ಇಂಥ ಕಲರ್.
ಈ ಟವಾಲ್ ತೆಗೆದಿಡುವ.
ಇದೆಲ್ಲ ರೋಗ ಮುಂದೆ ಬರುತ್ತೆ ಅದು. ಸುಮ್ಮನೆ ಇಟ್ಕೊಂಡು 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 ಒಟ್ಟಿಗೆ ಕುತ್ಕೊಂಡು ಏನು ಮಾಡೋಕಂತ ನಾನು ಅದಕ್ಕೆ ಯಾವ್ದು ತಡಿಯೋ ನೋಡೋಣ ಅಂತಂದು ತೆಗ್ದಂಗೆ. ಇಡಬಾರ ಒಂದಿಟ್ಟು ಎತ್ತಿ ಇದೊಂದು ಗಂಟೆ ಇಡ. ಈಗ ದೇವ್ರ ದೀಪ ಹಚ್ಚಿ ಬಂದು ಕುರಾನ್ ಓದಿದ್ದೆ ನಾನು ಒಂದು ಸ್ವಲ್ಪ ಹೊತ್ತು. ಆಮೇಲೆ ಕಡೆ ಆರಿಫನು ಕುರಾನ್ ಓದಾಕತ್ತಾಳ್ರಿ. ಈಗ ಚಹಾ ಒಯ್ಬೇಕ್ರಿ ಅಮ್ಮಾಗ. ಟೈಮ್ ಅಲ್ಲಿ ನೋಡ್ರಿ 7 ಗಂಟೆ ಆಯ್ತು. ಸ್ವಲ್ಪ ಚಹಾ ಅನ್ನೋದನ್ನ ಕೊಟ್ಟು ಬ್ಯಾಗ್ ತೊಗೊಂಬಂದಾರೆ ಅವರು. ಏನು ತರಕಾರಿ ತೊಗೊಂಬರಕೈತೆ ಏನೈತೆ ಗೊತ್ತಿಲ್ಲ ರೀ. ಬ್ಯಾಗ್ ತೊಗೊಂಡು ಚಹಾ ತೊಗೊಂಡು ಹೋಗ್ತೀನಿ ರೀ ಅವ್ರಿಗೆ. ಇವು ಬೇಕಾಯ್ತು ನೀನು ಹಾಕೋ ಪ್ಯಾಕೆಟ್ ಇಲ್ಲಿ ಇಟ್ಟಿರ್ತಾರೆ. ಹಾಂ, ಇಲ್ಲೇ ಅದ ನೋಡ್ರಿ. ಇವರು ಇಲ್ಲೇ ಇಲ್ಲ ಏನು ನಮ್ಮ ಮನೆಯವ್ರು ಅವನ್ನ ಇವನು ಒಯ್ಬೇಕ್ರಿ ಈಗ. ಇಲ್ಲಿ ಅಂಗಡಿ ಕಡೆ ಬಂದೆ ನಾನು. ಬಂದು ಈಗ ಅಮ್ಮನೂ ನಾನು ಕೂಡ ಚಹಾ ಕುಡ್ದು ತರಕಾರಿ ತೊಗೊಂಬರಲ್ಮ? ಹಾಂ, ಹೋಗಿ ತರಕಾರಿ ತೊಗೊಂಬರನ್. ಬ್ಯಾಗ್ ತೊಗೊಂಬಂದೀನಿ ನಾನು. ತರಕಾರಿ ಬಂದೀನಿ, ತರಕಾರಿ ಗದ್ದಲನೇ ಇಲ್ರಿ. ನಿನ್ನೆ ರೀ ಹಬ್ಬ ಆಗೈತ್ರಿ, ಮತ್ತು ಇವತ್ತು ಹಬ್ಬ ಐತಿ, ಎಲ್ಲಿ ತರಕಾರಿ ಆಗ್ಬೇಕು. ಹೋಗಿ ತರಕಾರಿ ತೊಗೊಂಬಂದಿರಿ. ಹಿರಿಕಾಯಿ ನೋಡ್ರಿ, ಜವಾರಿ ಹಿರಿಕಾಯಿ ಪಾವು ಕೆಜಿ 3 ಬಂದವು. ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಕೊತ್ತಂಬರಿ ಅದು ತೊಗೊಂಬಂದಿರಿ, ಬೀನ್ಸ್ ತೊಗೊಂಬಂದಿರಿ. ಏನು ಮಾಡಕತ್ತೀರಮ್ಮ ನೀವು? ಅಡುಗೆ ಏನು ಮಾಡಕತ್ತೀರಿ? ಅಡುಗೆ ನೋಡ್ರಿ, ಅಡುಗೆ ಹಂಗೆ ಆಗತೈತ್ರಿ ಇಲ್ಲಿ. ಏನು ಮಾಡಿದ್ವಿ? ರೊಟ್ಟಿ ಮಾಡಿದೆ ನೀನು?
ಮಾಡ್ತೀನಿ.
ಮತ್ತು ಆಮೇಲೆ ಕಡೆ ಮೀನು ತೊಳೆಯೋ ಮಟ್ಟ ಅಂದ್ರೆ ಇದಾಕೈತಲ್ಲ, ಲೇಟ್ ಆಕೈತೆ. ಅದಕ್ಕೆ ಮಾಡಿಬಿಡು ಒಂದಿಷ್ಟ ಮಾಡಿ ಮುಚ್ಚಿಟ್ಬಿಡು ಕರೆಕ್ಟಾಗಿ. ನಾ ಹೀರಿಕಾಯಿ ಪಲ್ಯ ಅಮ್ಮ ಮೀನ ಕೊಟ್ಟು ಕಚ್ಚಾರ, ಅದನ್ನ ಮಾಡ್ತೀನಿ. ಹಾಂ, ಇಲ್ಲಿ ನೋಡ್ರಿ, ಇವಾಗ ಹೀರಿಕಾಯಿ ಪಲ್ಯ ಮಾಡಕ್ಕೆ ಹೆಚ್ಚಿಟ್ಕೊಂಡಿ ನಾನು. ಇದು ಸ್ವಲ್ಪ ಮೀನಕ್ಕೂ ಬರುತ್ತೆ ಅಂತಂದು ಅದಕ್ಕೂ ಮತ್ತು ಹೀರಿಕಾಯಿ ಪಲ್ಯಕ್ಕೂ ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಹೆಚ್ಚಿಟ್ಕೊಂಡೀನಿ ರೀ. ಈಗ ಉಳ್ಳಾಗಡ್ಡಿ ಹಾಕಿದ್ದೆ ರೀ. ಉಳ್ಳಾಗಡ್ಡಿ ಫ್ರೈ ಆದಮೇಲೆ ಹೀರಿಕಾಯಿ ಹಾಕೊಂಬಿಡೋಣ ರೀ. ಸಣ್ಣಗೆ ಕಟ್ ಮಾಡಿದಂಥ ಮೆಣ್ಸಿನ್ಕಾಯಿ ಹಾಕೊಂಡೀನಿ ರೀ. ಎಣ್ಣೆ ಒಳಗೆ ಒಂದು ಸ್ವಲ್ಪ ಹೊತ್ತು ಮುಚ್ಚ ಮುಚ್ಚಿ ಬಿಟ್ಬೇಕು ರೀ ಅದನ್ನ. ನಾವು ಹಂಗೆ ಎಲ್ಲ ಮೇಲೆ ಮೇಲೆ ಹಾಕಿದಂತಂದ್ರೆ ಪಲ್ಯ ಕರ ಕರ ಅಂತೈತೆ ರೀ ಹೀರಿಕಾಯಿ ಪಲ್ಯ. ಹಾಗಾಗಿ ಸ್ವಲ್ಪ ಹೊತ್ತು ಎಣ್ಣೆ ಒಳಗೆ ಫ್ರೈ ಆಗ್ರಿ ಇದು. ಬೆಂದು ಬಿಡ್ಬೇಕು ಎಣ್ಣೆ ಒಳಗೆ ಇದು. ಆಮೇಲೆ ಕಡೆ ಮತ್ತೆ ಏನು ಆ್ಯಡ್ ಮಾಡ್ತೀನಿ ಅಂತಂದು ತೋರಿಸ್ತೀನಿ ರೀ. ನೋಡಿರಿ, ಹೀರಿಕಾಯಿ ಎಷ್ಟು ಮೆತ್ತಗಾಗ್ಯಾವ ಅಂತಂದು. ಈಗ ಏನು ಮಾಡಪ್ಪ ಅಂದ್ರೆ ಉಪ್ಪು, ಆಮೇಲೆ ಕಡೆ ಸ್ವಲ್ಪ ಅರ್ಶಿನ ಪುಡಿ ಮತ್ತು ಗುರೆಳ್ಳು ಪುಡಿ ರೀ. ಗುರೆಳ್ಳು ಪುಡಿ ರೀ. ಆಮೇಲೆ ಕಡೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ. ಸ್ವಲ್ಪ ಟೊಮೆಟೊ ಹಣ್ಣು ಅದು ಹಾಕಿ ಕೈಯಾಡಿ ಒಂದು ಸ್ವಲ್ಪ ನೀರು ಹಾಕಿದ್ದೆ ರೀ. ಇವಾಗ ಹೀರಿಕಾಯಿ ಪಲ್ಯ ರೆಡಿ ಆತ್ರಿ. ನೋಡಿರಿ, ಮಸ್ತ್ ಹೀರಿಕಾಯಿ ಪಲ್ಯ ರೆಡಿ ಆತ್ರಿ. ಈಗ ಅನ್ನದ ಜೋಡಿ, ರೊಟ್ಟಿ ಜೋಡಿ, ಚಪಾತಿ ಜೋಡಿ, ಎಲ್ಲರ ಜೋಡಿನೂ ಕಾಂಬಿನೇಷನ್ ರೀ ಇದು. ಅದು ಹೀರಿಕಾಯಿ ಪಲ್ಯ ಮಾಡಿ ಇದು ಜಿಂಗಿ ರೀ. ಇವು ಸ್ವಚ್ಛ ಮಾಡ್ಕೊಂಡಿರಿ ಜಿಂಗಿ. ಇವು ಅದ್ರಾಗ ಒಂದೊಂದು ದೊಡ್ಡ ಮೀನು ಬಂದವು, ಅವ್ನು ತೆಗಿಬೇಕು ಅಥವಾ ಹಾಕೋಬೇಕು ಗೊತ್ತಿಲ್ಲ ನನಗೆ. ಆದ್ರೂ ತೆಗ್ದೀನಿ ನಾನು ದೊಡ್ಡ ಮೀನ. ಇದ್ರ ಜಿಂಗಿನ ತಡ್ರಿ, ಒಂದಿಷ್ಟು ಜಿಂಗಿ ಹಾಕೊಳ್ಳೋಣ. ಆಮೇಲೆ ಕಡೆ ಲಾರಿ ರೊಟ್ಟಿ ಮಾಡಕತ್ತ ಆತ ನಮ್ಮ ರೊಟ್ಟಿ ಮಾಡ್ದೆ.
ಈಗ ಮಾಡತ್ತೀನಿ.
ಈಗ ಮಾಡಕತ್ತೀಯಾ? ಹ್ಞೂ, ಮಾಡಿ ಮಾಡಿ. ನಾನು ಅಲ್ಲೇ ಪಲ್ಯ ಮಾಡ್ಬಿಡ್ತೀನಿ ಆಚೆ ಕಡೆನ. ಈಕೆ ರೊಟ್ಟಿ ಈಗ ಜಲ್ದಿ ಏನಾಗಂಗಿಲ್ಲ ಈಗ ಅವು. ಇವಾಗ ಇಲ್ಲಿ ನೋಡ್ರಿ, ಜಿಂಗಿ ಹುರಿಯಾಕತ್ತೀನಿ ನೋಡ್ರಿ ನಾನು. ಸ್ವಲ್ಪ ಕೆಂಪಾಗಂಗ ಜಿಂಗಿ ಹುರ್ಕೊಂಬಿಡನ್ರಿ ಅವನು. ಇಲ್ಲಿ ನೋಡ್ರಿಪ್ಪ, ಜಿಂಗಿ ಏನು ಭಾಳ ತಗಂಗಿಲ್ಲ ರೀ ಹುರಿಯೋದು, ಹುರಿಬಿಡ್ತಾರೆ ಪಟ ಪಟ. ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ಅದಕ್ಕೆ, ಅಂದ್ರೆ ಕುರುಕುರು ಅನ್ನಂಗೆ ಹಾಕೋವಂತ್ರಿ ಅವು. ಅದ್ರ ಸಂಬಂಧ ರೀ ಸ್ವಲ್ಪ ಎಣ್ಣೆ ಹಾಕೊಂಡು ಕೈ ಆಡ್ಕೊಂಬಿಡನ್ರಿ ಹಿಂಗೆ. ಈಗ ಗ್ಯಾಸ್ ಆಫ್ ಮಾಡಿಬಿಟ್ಟಿನಿ ರೀ ಆಲ್ರೆಡಿ ನಾನು. ಹಿಂಗೆ ಕೈ ಆಡ್ಕೊಂಡು ಈಗ ಒಂದು ಪ್ಲೇಟಿಗೆ ತೊಗೊಂಬಿಡನ್ರಿ. ಇಲ್ಲಿ ನೋಡಿರಿ, ಒಂದು ಬಾಳ್ಗೆ ಕಾಯ್ಕಿಟ್ಟಿನಿ. ಎಣ್ಣೆ ಕಾಯ್ತು, ಎಣ್ಣೆನೂ ಹಾಕೀನಿ ರೀ. ಎಣ್ಣೆ ಕಾಯ್ತು ಅಂತ ಹೇಳಿದ್ರೆ ಮೆಣ್ಸಿನ್ಕಾಯಿ ಎರಡು ಎರಡು ಮೆಣ್ಸಿನ್ಕಾಯಿ ತೊಗೊಂಡೀನಿ ರೀ. ಅವು ಖಾರ ಇಲ್ಲದ್ದು. ಒಂದು ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಫ್ರೈ ಆಗಲಿ ಅವು. ಈಗ ಉಳ್ಳಾಗಡ್ಡಿ ಹಾಕೊಳ್ಳೋಣ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ರೀ, ಆಮೇಲೆ ಕಡೆ ಟೊಮೆಟೊ ಹಣ್ಣು. ಈಗ ಒಂದಿಟ್ಟು ಉಪ್ಪು, ಸ್ವಲ್ಪ ಉಪ್ಪು ಹಾಕ್ತೀನಿ ರೀ, ಯಾಕಂದ್ರೆ ಒಣ ಮೀನದೊಳಗೆ ಉಪ್ಪು ಇರತ್ತಂತ್ರಿ, ಹಾಗಾಗಿ ಸ್ವಲ್ಪ ಹಾಕ್ಬೇಕು ರೀ. ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೊಂಬಿಡೋಣ ರೀ ಅದಕ್ಕೆ. ಈಗ ಅರ್ಶಿನ ಪುಡಿ ಹಾಕೊಳ್ಳೋಣ ರೀ. ಒಂದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ಸ್ವಲ್ಪ ಹಾಕೊಳ್ಳೋಣ. ಇಷ್ಟೇ ಎಷ್ಟು ಸಾಕ್ರಿ. ಈಗ ಜಿಂಗೆ ಹಾಕೊಂಬಿಡೋಣ. ಈಗ ಮಿಕ್ಸ್ ಮಾಡ್ಕೊಂಬಿಡೋಣ.
ಇವಾಗ ನೋಡ್ರಿ ಜಿಂಗಿ ಪಲ್ಯ ರೆಡಿ ಆತ್ರಿ. ಈಗ ನಾನು ಮತ್ತೆ ಅಂಗಡಿ ಬಂದೀವಿ. ಇದು ಮೀನು ಆದ್ರಿ, ಖಾಲಿ ಅದು ಮೀನ ತೊಗೊಂಡು ಹೋಗಕತ್ತೀರಿ. ಸಾಮಾನೆಲ್ಲ ಹೋದ್ರಿ ನಮ್ಮ ಮನೆಯವರು, ನಾ ಒಂದು ಬುಟ್ಟಿ ತೊಗೊಂಡು ಹೋಗ್ತೀನಿ. ಅಮ್ಮನ ಕರ್ಕೊಂಡು ಹೋಗ್ಬಿಡ್ತೀನಿ ರೀ, ಜಾಸ್ತಿ ಏನು ಬುಟ್ಟಿಲ್ಲ ಹಿಡಿಲ್ಲ ಅಮ್ಮ ನಿಮ್ಮ ಕೈ ರೀ. ಹಾಗಾದ್ರೆ ದಾಡ್ತೀರಿ? ಹ್ಞೂ ದಾಡ್ರಿ. ಇವೆಲ್ಲ ತೆಗೆದು ಕಸ ಪಸ ಹೊಡೆದು ಹೋಗ್ಬೇಕು ನಾವು. ಇಲ್ಲತ್ತಂದ್ರೆ ಮತ್ತು ನಾಳೆ ನಮ್ಗೆ ಕುಂದ್ರಕ ಹೋಗತ್ತೆ ಅನ್ಸಂಗಿಲ್ಲ ರೀ. ಅದಕ್ಕೆ ಸ್ವಚ್ಛ ಮಾಡಿ ಹೋಗ್ತೀವಿ ರೀ. ಇವು ನೋಡ್ರಿ ಎಲ್ಲರಿಗೂ ಊಟ ಕೊಟ್ಟಿರಿ. ಅರಿಪನ ಹಾಕೊಳಕತ್ತಾಳ. ಇವು ಅಕ್ಕಿನೇ ಇಟ್ಟಿವ್ರಿಪ್ಪ, ಅವ ನೆನಪಾಗಿಲ್ಲ ನನಗೆ. ನಾಳೆ ಪಡ್ರ ದೋಸೆ ಯಾರು ಮಾಡಿದ್ರ ಆತಂತ ಹೇಳಂದು ತೊಗೊಂಬಮ್ಮನ್ನ ಡಬ್ರಿ ತಮ್ಮಲ್ಲಿ ಅಕ್ಕಿದದ್ನ ಪಟ್ಟನೆ ಬರೋಬ್ಬರಿ ಮಿಕ್ಸಿ ಹಾಕಂತಂಬಲ್ಲಿ ಅಂದ್ ಹಗರ್ ಹಗರ್ ಎಂದವನ ಚಲೋ ಹೊತ್ನಿಗೆ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.